ನಮಸ್ಕಾರ ಪ್ರಿಯ ವೀಕ್ಷಕರೇ, K J news India ವಾಹಿನಿಯಲ್ಲಿ ತಮಗೆ ಸ್ವಾಗತ ಸುಸ್ವಾಗತ. ಈ ಎಲ್ಲ ಕಾರ್ಯಕ್ರಮಗಳನ್ನು K J news India ವಾಹಿನಿಯಲ್ಲಿ ತಾವು ಸವಿಸ್ತಾರವಾಗಿ ನೋಡಬಹುದು.
ರಚನೆ ಪ್ರತಿಯೊಂದು ಶಬ್ದದಲ್ಲಿರಬೇಕು ಪಾಕ, ಪ್ರತಿ ಶಬ್ದ ಶಬ್ದದಲ್ಲಿರಬೇಕು ಪಾಕ, ಆ ಪಾಕ ಅನುಭವದ ಲೋಕ ಅನ್ನುವಂಥ ಮಾತನ್ನು ಕವಿ ಹೇಳ್ತಾನ. ಇಂಥ ಅನುಭವ ಇದ್ದಾಗ ಮಾತ್ರ ಆ ಕೃತಿ ಅದು ಯಶಸ್ವಿ ಆಗ್ತದೆ, ಅದು ಓದೋದಕ್ಕೆ ಪರಿಣಾಮ ಆಗ್ತದೆ, ಅದು ಸಮಾಜ ಪರಿವರ್ತನೆ ಆಗ್ತದೆ, ಮನ ಮತ್ತು ಮನೆಗಳ ಬೆಳಕು ಅನ್ನುವಂಥದ್ದನ್ನು ನಾವೆಲ್ಲರೂ ತಿಳ್ಕೊಳ್ಬೇಕು. ಅಂತಹ ಒಂದು ಪುಸ್ತಕ ಈ ಪುಸ್ತಕ ಎಂಥ ಪುಸ್ತಕ, ಇದು ಎಂಥ ಕೃತಿ ಅಂದ್ರೆ ವೀರಶೆಟ್ಟಿ ಪಾಟೀಲ್ ಸಂಪಾದನೆ ಮಾಡಿರುವಂತಹ ಈ ಕೃತಿ ಎಂಥ ಒಂದು ಮೌಲಿಕ ಕೃತಿಯನ್ನು ಅನ್ನೋದನ್ನು ನಾನು ಮುಂದೆ ಹೇಳಲಿಕ್ಕೆ ಇಚ್ಛೆ ಪಡ್ತಾ ಇದ್ದೀನಿ. ಈ ಕೃತಿ ಅಗೋ ಬಹಳ ಅತ್ಯಂತ ಒಂದು ಅಪರೂಪದ ಶೀರ್ಷಿಕೆ ತಲೆಬರ ಅಗೋ ಅಲ್ಲಿ ನೋಡಿ ಮತ್ತೆ ಕಲ್ಯಾಣಕ್ಕೆ ಬರುತ್ತಿರುವ ಶರಣರು ಅನ್ನುವಂತಹ ಈ ಕೃತಿ ಇದು ವೀರಶೆಟ್ಟಿ ಪಾಟೀಲ್ ಅವರ ಸಂಪಾದನಾ ಕೃತಿ. ಇಲ್ಲಿ ಶರಣರು ಅಲ್ಲಿ ನೋಡಿ, ಅಗೋ ಅಲ್ಲಿ ನೋಡಿ ಮತ್ತೆ ಬರುತ್ತಿದ್ದಾರೆ ಅನ್ನುವಂತಹ ಈ ಒಂದು ವಾಕ್ಯದ ಒಳಾರ್ಥ, ಅದರ ಒಗಟು ಏನು ಅಂತಂದ್ರೆ ಬಸವಾದಿ ಶರಣರ ಮೌಲ್ಯ, ತತ್ವ, ದರ್ಶನ, ಸಂದೇಶಗಳು ಅವು ಯಾವತ್ತೂ ನಿತ್ಯ ನಿರಂತರ, ಅವು ಯಾವತ್ತೂ ಬರ್ತವ. ಯಾಕಂದ್ರೆ ಶರಣರು ಅವ್ರು ಲಿಂಗೈಕ್ಯರಾಗಿಲ್ಲ. ಶರಣರ ಮಧ್ಯದಲ್ಲಿ ಪುಸ್ತಕಗಳ ರೂಪದಲ್ಲಿ, ಸಂದೇಶಗಳ ರೂಪದಲ್ಲಿ, ವಚನಗಳ ರೂಪದಲ್ಲಿ ಅವರು ನಮ್ಮ ಮಧ್ಯೆ ಇದ್ದಾರೆ. ಮನುಷ್ಯರಲ್ಲಿ ಮೂರು ಪ್ರಕಾರ. ಒಬ್ಬರು ಸತ್ತು ಸತ್ತವರು, ಇನ್ನೊಬ್ಬರು ಇದ್ದೂ ಸತ್ತವರು, ಮೂರನೆಯವರು ಸತ್ತು ಬದುಕಿದ ಇದ್ದವರು. ಸತ್ತು ಸತ್ತವರು ಅಂದ್ರೆ ನಮ್ಮಂಥವ್ರು ಎಷ್ಟೋ ಜನ ಹುಟ್ಟಿದೀವಿ, ಸತ್ತು ಹೋದ್ವಿ. ಇನ್ನು ಕೆಲವರು ಇದ್ದು ಸತ್ತಂಗೆ ಬದುಕ್ತಾರೆ, ಏನು ಮಾಡೋದಿಲ್ಲ ಅವರು, ಇದ್ದು ಸತ್ತಂಗೆ ಬದುಕ್ತಾರೆ. ಆದ್ರೆ ಶರಣರು ನಿಜವಾಗಿ ಲಿಂಗೈಕ್ಯರಾಗಿಲ್ಲ, ಅವ್ರು ನಮ್ಮ ಮಧ್ಯದಲ್ಲಿ ಇದ್ದಾರೆ, ಅವ್ರು ಬಂದೇ ಬರ್ತಾರೆ. ಹೆಂಗ್ ಬರ್ತಾರಂದ್ರೆ ವೀರಶೆಟ್ಟಿ ಪಾಟೀಲ್ ಅವರ ಸಂಪಾದನೆ ಮುಖಾಂತರ, ಅನೇಕ ವಚನಕಾರರು, ಆಧುನಿಕ ವಚನಕಾರರ ವಚನಗಳ ಮುಖಾಂತರ, ಆ ವಚನಗಳ ಮೌಲ್ಯಗಳ ಮುಖಾಂತರ, ವಚನಗಳ ಸಂದೇಶಗಳ ಮುಖಾಂತರ ಅವರು ಬರ್ತಾನೆ ಇರ್ತಾರೆ, ಅವರು ಬಂದೇ ಬರ್ತಾರೆ. ಇದರಲ್ಲಿ ಯಾವುದೇ ಸಂಶಯ ಇಲ್ಲ ಅನ್ನುವಂಥ ಮಾತನ್ನು ಖಂಡಿತವಾಗಿ ನಾವು ಹೇಳ್ಬೋದು ಅನ್ನುವಂಥದ್ದನ್ನು ನಾನು ತಿಳಿಸಲಿಕ್ಕೆ ಬಯಸ್ತಾ ಇದ್ದೇನೆ. ಈ ಅಲ್ನೋಡಿ ಶರಣ ಅನ್ನುವಂತಹ ಒಂದು ಕಲ್ಪನೆ ಮಗುವಿನ ಚಿತ್ರದ ಮುಖಾಂತರ ಶೆಟ್ಟಿ ಪಾಟೀಲ್ ಅವರು ನಮ್ಗೆ ತಿಳಿಸ್ತಾರೆ. ಇಲ್ಲಿ ಕಾಲಜ್ಞಾನದ ಕರೆ, ಈಗಾಗಲೇ ವಿಶ್ವನಾಥ್ ಅವರು ಮಾತಾಡೋದು ಕಾಲಜ್ಞಾನದ ಬಗ್ಗೆ. ಇಲ್ಲಿ ಕಾಲಜ್ಞಾನದ ಕರೆ ಅಂದ್ರೆ ಶರಣರು ಮತ್ತೊಂದು.
ಈ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ ಮತ್ತು ಪಕ್ಕದಲ್ಲಿರುವ ಬೆಲ್ ಬಟನ್.